ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಸಿಂಧೂರ ಫ್ಯಾಷನ್ ಜ್ಯುವೆಲ್ರಿಲಿರೋ ರೆಂಟೆಡ್ ಕಲೆಕ್ಷನ್ಸ್ ತೋರಿಸ್ತೀವಿ. ಲಾಸ್ಟ್ ವಿಡಿಯೋದಲ್ಲಿ ಬ್ರೈಡಲ್ ಕಲೆಕ್ಷನ್ ತೋರಿಸಿದ್ವಿ. ಈ ವಿಡಿಯೋದಲ್ಲಿ ಚೋಕರ್ ಮತ್ತು ಜಡೆ ತೋರಿಸ್ತೀವಿ. ನೋಡ್ತಿದ್ದೀರಲ್ಲ, ಇದೆಲ್ಲ ರೆಂಟಲ್ ಚೋಕರ್ಸು. ಫ್ಯಾನ್ಸಿ ಲೆಹೆಂಗಾಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ಎಲ್ಲ ಥರದ್ದು ಸೌತ್ ಇಂಡಿಯನ್ ಸ್ಯಾರೀಸ್ಗೂ ಕೂಡ ವೇರ್ ಮಾಡ್ಬೋದು. ಇದು ಮಾತ್ರ ನನ್ನ ಫೇವ್ರೇಟ್ ಸೆಟ್ಟು. ತುಂಬಾ ಚೆನ್ನಾಗಿ ಕಾಣುತ್ತೆ ಡೀಪ್ ನೆಕ್ ಇರೋ ಲೆಹೆಂಗಾಗೆ ವೇರ್ ಮಾಡಿದಾಗ. ಮತ್ತು ಇದಕ್ಕಿಂತ ಇನ್ನೂ ಒಂದು ಚೋಕರ್ ಸೆಟ್ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಮಾತ್ರ ಫುಲ್ಲು ಟ್ರೆಂಡಿಯಾಗಿರೋ ಸೆಟ್ಟು ಚೋಕರ್ ಇದು. ಇವಾಗ ಈ ಗ್ರೀನ್ ಎಮರಾಲ್ಡ್ ಚೋಕರು ಎಲ್ಲರೂ ನೋಡಿರ್ತೀರ. ಕಿಯಾರಾ ಅವರು ವೆಡ್ಡಿಂಗಿಗೆ ವೇರ್ ಮಾಡಿರೋ ಚೋಕರು. ಬನ್ನಿ, ಇದನ್ನು ನಾನು ಹಾಕ್ಕೊಂಡು ತೋರಿಸ್ತೀನಿ. ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಪೇಸ್ಟಲ್ ಕಲರ್ಗೂ ಕೂಡ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ನಿಮಗೆ ಪಿಂಕ್ ಕಲರು ಕೂಡ ಚೆನ್ನಾಗಿ ಕಾಣುತ್ತೆ. ಇದನ್ನು ಕೂಡ ಕಾಂಟ್ರಾಸ್ಟಾಗೂ ಕೂಡ ವೇರ್ ಮಾಡ್ಬೋದು ಇದನ್ನು. ನೋಡಿದ್ರಲ್ಲ ಚೋಕರ್ ಕಲೆಕ್ಷನ್ಸು. ನಮ್ಮ ಶಾಪಿಗೆ ಒಂದ್ಸತಿ ವಿಸಿಟ್ ಮಾಡಿ. ಈಗ ಜಡೆ ತೋರಿಸ್ತೀನಿ. ಈಗ ನೀವು ನೋಡ್ತಿದ್ದೀರಲ್ಲ, ಇದೆಲ್ಲ ರೆಂಟಲ್ ಜಡೆಗಳು. ಅವಾಗೆಲ್ಲ ಮುಗ್ಗಿನ ಜಡೆ ಹಾಕ್ತಾ ಇದ್ರು, ಈಗ ಇದೇ ಟ್ರೆಂಡು. ಇದರಲ್ಲೇ ನಿಮಗೆ ಸಿಂಪಲ್ ಆಗಬೇಕಂದ್ರೆ ಈ ಥರ ಜಡೆಗಳು ಸಿಗುತ್ತೆ. ಮತ್ತು ನಮ್ಮಲ್ಲಿ ಬ್ರೈಡಲ್ ಸೆಟ್ಗೆ ಮ್ಯಾಚಿಂಗ್ ಜಡೆನೂ ಕೂಡ ಸಿಗುತ್ತೆ. ಮತ್ತು ಇದು ಮಾತ್ರ ನೋಡ್ತಿದ್ದೀರಲ್ಲ, ಈ ಜಡೆ ಬಂದು ಸಿಂಪಲ್ ಫಂಕ್ಷನ್ಗೆ ಮತ್ತು ಸೀಮಂತಕ್ಕೆ, ಗೃಹ ಪ್ರವೇಶಕ್ಕೆ ಎಲ್ಲದಕ್ಕೂ ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ರೆಂಟಲ್ ಕಲೆಕ್ಷನ್ಸು ನಿಮಗೆ ಪರ್ಚೇಸ್ಗೂ ಕೂಡ ಕಮ್ಮಿ ಬೆಲೆಗೆ ಸಿಗುತ್ತೆ. ವಿಸಿಟ್ ಮಾಡಿ ಶಾಪ್ಗೆ ಒಂದ್ಸತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.